ಹೌದು, ಏನಾತು?
ಯಾವ ನನ್ನ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕಿನ ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂತ
ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಮಾಳಿಂಗರಾಯನ ಪದ ಕರುಣಾನಂತನಂತ ದೀರ್ಘ ಪ್ರಣಾಮವನ್ನು ಸಲ್ಲಿಸುತ್ತ ಅದೇ ರೀತಿ ತಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಬೆಣಚಮಡ್ಡಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂತ ಯಾವ ನನ್ನಪ್ಪ ಬೀರಲಿಂಗೇಶ್ವರ ಪದ ಕರುಣಾನಂತನಂತ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿ ತಮ್ಮ ಯಾವ ನನ್ನ ಹಾಲುಮತಕ ಗುರು ಅನಿಸಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ರೇವಣ ಸಿದ್ಧ ಪದ ಕರುಣಾನಂತನಂತ ದೀರ್ಘ ಪ್ರಣಾಮವನ್ನು ಸಲ್ಲಿಸುತ್ತ ಅದೇ ರೀತಿ ತಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ದಂಡಾಪುರ ಗ್ರಾಮದ ಯಾವ ನನ್ನ ತಂದೆಯ ಜಾತ್ರೆ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಎಂಬ ಸವಾದ ರೂಪಗಳನ್ನ ಕೂಡಿಸಿಕೊಂಡದಾಗ್ಯದ ಮಾಸ್ತರ.
ಹೌದ್. ಸಲ್ಲಿಸುತ್ತ. ಹಾ. ತಾಲೂಕಿನ ಯಾರು? ಆಹಾ. ಸಲ್ಲಿಸುತ್ತ. ಹಾ ಹಾ. ಯಾರು? ಆಹಾ. ಸಲ್ಲಿಸುತ್ತ. ಹೌದು. ಆಹಾ. ತಾಲೂಕಿನ ಆಹಾ. ಏನ್ ಮಾಡ್ಯಾರು? ಆಹಾ, ತಂದಾರ ಎರಡ್ ಮೇಳ.
ನಾಗೇಶಿ ಆಡು ಕಲಾವಂತರು ಯಾರಪ್ಪ ಅಂತ ಕೇಳಿದ್ರ ಬಾಗಲಕೋಟೆ ಜಿಲ್ಲಾ ಬನಹಟ್ಟಿ ತಾಲೂಕಿನ ಯಾವ ನನ್ನ ಗೊಲಬಾವಿ ಗ್ರಾಮದ ಲಕ್ಷ್ಮೀದೇವಿ ಗಾಯನ ಸಂಘ ಕರ್ನಾಟಕ ಮಹಾರಾಷ್ಟ್ರ ನಿಶಾನಿ ಮೆರೆದಂತ ಅತ್ತಮ್ಮ ಅವ್ರ ಜೊತೆ ಒಂದು ಅಜ್ಞಾನಿ ಸಂಘ ಯಾವುದಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಗೋಣಕೊಪ್ಪ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ ಇದೊಂದು ಅಜ್ಞಾನಿ ಸಂಘದ ವತಿಯಿಂದ ಅವ್ರಿಗೆ ಸ್ಟಾಕ್ ನಮಸ್ಕಾರ ಸಲ್ಲಿಸುತ್ತ ಎರಡು ಮ್ಯಾಲ ಇವತ್ತು ಒಂದು ಜಗಳವನ್ನು ಆಡಿಗಿಡ ಅಂತೇಳಿ ಜಡ್ಜ ಸ್ಥಾನಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ ಕೌಜುಲಿಗಿ ಗ್ರಾಮದ ಕರ್ನಾಟಕ ಮಹಾರಾಷ್ಟ್ರ ಹೆಸರು ಗಳಿಸಿದ ಗಡಿ ಯಾವ್ದಪ್ಪ ಅಂತ ಕೇಳಿದ್ರೆ ನಮ್ಮ ಸಣ್ಣ ವಿಠಲ್ ಮಾಸ್ತರ್ ಬಂದಾರ್ತಮ್ಮ.
ಯಾರಿಪ್ಪ? ಜಿಲ್ಲಾ ತಾಲೂಕಿನ ಆಹಾ. ಇದೊಂದು ಹೌದ್. ಹೌದ್. ತಾಲೂಕಿನ ಆಹಾ. ಇದೊಂದು ಸಲ್ಲಿಸುತ್ತ. ಯಾರು ಬಂದಾರಪ್ಪ ನಮ್ಮ ಗುರುಗಳು? ತಾಲೂಕಿನ ಹಾ ಹಾ. ಯಾವ್ದ್ರಿಪ್ಪ? ಬಂದಾರಿಪ್ಪ.
ಅವ್ರ ಪದಕ್ಕೆ ಅವ್ರು ನನ್ನ ಸಂಘದ ವತಿಯಿಂದ ಅವ್ರಿಗೆ ಸ್ಟಾಕ್ ನಮಸ್ಕಾರ ಸಲ್ಲಿಸುತ್ತ ಯಾವ ನನ್ನ ಕೂಡಿದಂತ ತಂದೆ ತಾಯಿಯಾಗಲಿ ಅಣ್ಣ ತಮ್ಮಂದಿರಾಗಲಿ ಕೈ ಮುಗಿದು ಕೇಳ್ಕೋದು ಏನಪ್ಪಾ ಅಂತ ಕೇಳಿದ್ರ ನಡೆಯುವ ಮನುಷ್ಯ ಎಡುವುದು ಸಹಜ, ತಪ್ಪುದು ಸಹಜ.
ಸಲ್ಲಿಸುತ್ತ. ಏನ್ರಿಪ್ಪ? ಹಾಡುವ ಮನುಷ್ಯ ಹೌದು.
ಮನೆಯಲ್ಲಿ ಮಕ್ಕಳು ಯಾವ ರೀತಿ ತಪ್ಪು ಮಾಡಿದಾಗ ಅಪ್ಪಿಕೊಳ್ತೀರಿ, ಎರಡೂ ಕಲಾ ಸಂಘ ಇವತ್ತು ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಹೊತ್ತು ಮಟ್ಟ ಜಕ್ಕೊಂಡು ಹೋಗ್ರಂತ ಕುಂತಂದ ದೈವಕುಂದಗಳು ತಿಳಿಸುತ್ತ ವೇಳೆ ಬಾಳಗೆ ತಮ್ಮ ವಿಷಯಕ್ಕೆ ಬರೋಣ.
ತಿಳಿಸುತ್ತ. ಬರ್ರಿಪ್ಪ.
ಪ್ರಥಮದೊಳಗೆ ನಾವು ಏನ ಹಾಡಿದಪ್ಪ ಅಂತ ಕೇಳಿದ್ರ ಯಾವ ನನ್ನಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಐದು ನಾಮಗಳು ಪಡ್ಕೊಂಡು ಬೇಡಿದವರಿಗೆಲ್ಲ ಬೇಡಿದ್ದು ಕೊಟ್ಟು ಭಕ್ತರನ್ನ ಎಲ್ಲ ಉದ್ಧಾರ ಮಾಡಿ ಜಗತ್ತಿನೊಳಗೆ ಸದ್ಯಾರು ಪೂಜೆ ಆಗತ್ತನ.
ಏನ್ರಿಪ್ಪ? ಹೌದು. ಮಾಡಿ
ಹಿಂದ ಹದಿನೆಂಟು ಪುರಾಣದೊಳಗು ನಮ್ಮ ಅಪ್ಪಂದ ಪೂಜೆ ಆಗೈತಿ.
ಹೌದು ಹೌದು.
ಸರಜೋಡಿ ಕಲಾವಂತರು ಇದಕ್ಕೆ ಏನೇನು ಕೇಳ್ಯಾರಪ್ಪ ಅಂತ ಕೇಳಿದ್ರ ಗಣಪತಿ ಮೊದಲು ಮನುಷ್ಯರಂಗಿದ್ದ,
ಏನ್ರಿಪ್ಪ? ಹಾ ಹಾ, ಮನುಷ್ಯರಂಗ.
ಈಗ ಅಣಿ ರುಂಡ್ ಬಂದತಿ.
ಹಾ ಹಾ.
ಒಳ್ಳೆ ಗಣಪತಿ ಹುಡ್ಸಿದ ಅಪ್ಪ ಕಷ್ಟ ಬಂದತಿ
ಬಂದೈತಿ.
ಅಂದ್ರ ನೋಡು, ಗಣಪತಿ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಮಾಸ್ತರ್ ಅದ ನಿಮ್ಮ ಹುಡ್ಸಿದ ಗಣಪ ಅದ.
ಹಾ ಹಾ. ಹೌದು.
ಅಲ್ಲಿ ಏನ್ ಮಾಡಿಳು ಆಕಿ ಜಳಕ ಮಾಡೋ ಟೈಮ್ ಒಳಗ ಬಾಗಿಲು ಕುಂಡಿಸಿಳು.
ಹಾ ಹಾ.
ಅವಾಗ ನಮ್ಮ ಅಪ್ಪ ಶಿವಪ್ಪ ಬಂದ. ತಂದೆ ಅನ್ನೋದು ಮಗಗೂ ಗೊತ್ತಿದ್ರಿಕಿಲ್ಲ, ಮಗ ಅನ್ನೋದು ತಂದೆಗೂ ಗೊತ್ತಿದ್ರಿಕಿಲ್ಲ.
ಹೌದು.
ಅಂತ ಟೈಮ್ ಒಳಗ ತಂದೆ ಮಗಗೂ ಯುದ್ಧ ನಡೀತಿ.
ಹಾ ಹಾ.
ಯುದ್ಧ ನಡೆದ ಟೈಮ್ ಒಳಗ ಅಪ್ಪಿದ್ದಂತ ಮಗನ ರುಂಡ ಕಡದು.
ಹೌದ್.
ಅವಾಗ ನಿಮ್ಮ ಅವ್ವ ನೋಡು ಬಂದಳು ಹೊರಗಿಕ್ಕಿ.
ಹಾ ಹಾ, ಅಳ್ಕೋತ.
ಹಾ, ಅವಾಗ ನಿಮ್ಮ ಅವ್ವ ಬಂದ ಮಗನ ಇದನ್ನ ಮಾಡೋಣ ಅವಾಗ ಏನ್ ಮಾಡಿರು, ಆ ನೀರು ಉಂಡ ತಂದ ಅವಾಗ ನಿಮ್ಮ ಅವನ ಮಗಗ್ ಹಚ್ಚಿರ.
ಹೌದು. ಹಾ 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 ಹಾ
ಅವಾಗ ನೋಡ, ಆದ ಆನೆ ಮುಖದ ಗಣಪ ಆದ ಬ್ಯಾರೆ ಮಾಸ್ತರ, ಇದು ನಾ ಹಾಡಿದ ವಿಸ್ತಾರ ಬ್ಯಾರೆ.
ಹೌದು. ಹಾ ಹಾ
ಇನ್ನೊಂದು ಏನ್ ಕೇಳಿದಾರು, ಶಿವಾಪ ಕಷ್ಟ ಬಂದತ್ತಿ, ಕಷ್ಟ ಬಂದಂತದ ಏನು ಬಯಲು ಮಾಡ್ಕೊಂಡಾನು ಏನಿಲ್ಲೋ.
ಹೌದ್. ಹಾ ಹಾ ಕೇಳ್ತಾರ.
ಅವಾಗ ನಮ್ಮ ಅಪ್ಪ ಕಷ್ಟ ಬಂದಿಲ್ಲ ಮಾಸ್ತರ.
ಹೌದು.
ಅವಾಗ ಏನಾತಿ, ತ್ರಿಪುರ ಸರ್ ಅಂತ ತ್ರಿಪುರ ಸೂರ್ ದೈತ್ ಅಂತಕ್ಕಂಥವ್ ನಾ ಅಂತ ಮೆರ್ತಿದ್ದ.
ಮೇರ್ತಿತ್ಲ.
ಅವಾಗ ನಿಮ್ಮ ಹೆಣ್ಣಿನ ಬಳಗ ಕಾಟ ಕುಡ್ದಿದ್ದ, ನಿಮ್ಮ ಹೆಣ್ಮಕ್ಳಿಗೆ ಅವನು ಸಂಹಾರ ಮಾಡಕ್ ಯಾರಿಗೂ ನೀಗಿಲ್ಲ.
ನೀಗಿಲ್ಲ.
ಅವಾಗ ಯಾರಂತೆಲ್ಲ ಬಂದ್ರೆ ನಿಮ್ಮ ಹೆಣ್ಮಕ್ಳು ದೇವತೆಗಳೆಲ್ಲ ಬಂದ, ಏ ಅಪ್ಪ ಶಿವಪ್ಪ, ಆ ದೈತನ ನಮ್ಮಿಂದ ಪಾರ್ ಮಾಡ ಅಂದ ಕಾಲಕ್ಕೆ ನಮ್ಮ ಅಪ್ಪ ಶಿವಪ್ಪ ಇದ್ದಂತ ದೈತನ ಸಂಹಾರ ಮಾಡಿದ, ನಿಮ್ಮ ಹೆಣ್ಣಿನ ಬಳಕೆಲ್ಲ ಶಾಂತಿ ಸಿಕ್ಕಿ.
ಹಾ ಹಾ ಓ ಹೌದು ಹೌದು.
ಅವಾಗ ಮಂಗಳವಾರ ನಿಮ್ಮ ಅವ್ವಂದ ಪೂಜೆ ಆಗ್ಲಂತ ನಿಯಮ ನೇಮಿಸ್ತಾವ ನಮ್ಮ ಅಪ್ಪದಾನ.
ಹೌದು.
ಇದು ಆ ಬ್ರಹ್ಮವರ್ತಕ ಪುರಾಣದೊಳಗೆ ಹಿಂಗ ಆತತಿ.
ಹೌದು ಹೌದು.
ಒಂದು ಪುರಾಣದೊಳಗೆ ನಿಮ್ಮ ಅವ್ವನ ಪೂಜೆ ಮಾಡ್ಕೊಂಡಿಲ್ಲ, ಅಲ್ಲಿ ಗಣಪತಿ ಪೂಜೆ ಮಾಡ್ಕೊಂಡಂತ ಒಂದು ಪುರಾಣ ಹೇಳ್ತತಿ.
ಹಾ ಹಾ ಹೌದು.
ಹದಿನೆಂಟು ಪುರಾಣ ಹದಿನೆಂಟು ತರ ಹೇಳ್ತಾವ ಮಾಸ್ತರ.
ಹಾ ಹಾ
ಈಗ ಏನು ಕೇಳಿದಿ, ಇನ್ನೊಂದು ಹೇಳಿದವ್, ಗಣಪತಿ ಎಲ್ಲಾರು ಪೂಜೆ ಮಾಡ್ಕೊಂಡ್ರಂದಿ ಅವನು ಗುಡಿನ ಕಿತ್ತೊಗದಾರು ಎಲ್ಲಾರು ದೈವದವ್ರ ಮುಂದೆ ಬಾ ಚಂದ ಹೇಳಿದ ಮಾಸ್ತರ.
ಏನತ್ತ? ಹಾ ಹಾ ಹೇಳಿದ್ಲ.
ಅದೇ ಪುರಾಣದೊಳಗ ತೆಗೆದು ನೋಡ್ಕೋ ಮಾಸ್ತರ, ನೀ ಓದ್ಕೊಂಡಿದ್ದ ಕರಿಯಾರ ಅದನ್ನ ಕೇಳ್ತಿರ್ಕಲ್ಲ ನನ್ನ.
ಏನತ್ತ? ಹೌದು ಹೌದು.
ಯಾಕಂದ್ರೆ ನೀ ಪಕ್ಕಾ ಓದಿಲ್ಲ ಅದನ್ನ, ಅರ್ಧಂಬರ್ಧ ಓದ್ಕೊಂಡಿ ಅದನ್ನ.
ಹೌದು.
ಅಲ್ಲಿ ಏನಾಗತ್ತೆ ತಗದ ಎಲ್ಲಾ ಭಕ್ತರಿಗೆಲ್ಲ ಸುಖ ಕೊಟ್ಟಾನ, ಬೇಡದವ್ರಿಗೆಲ್ಲ ಬೇಡಿದು ಕೊಟ್ಟಾನ.
ಹಾ ಹಾ
ಅವಾಗ ನಿಮ್ಮ ಹೆಣ್ಣಿನ ಬಳಕ ಒಬ್ಬಾಕಿಗೆ ಮಕ್ಳಿದ್ರಿಕಿಲ್ಲ ರಾಜಾನ ಹೆಂಡತಿಗೆ.
ಹಾ ಹಾ
ಅವಾಗ ರಾಜಾನ ಹೆಂಡತಿ ನಿತ್ಯದಿಂದ ದುಡ್ಕೊಂಡ್ರೆ ಆಕಿಗೂ ಮಕ್ಕಳ ಫಲ ಕೊಟ್ಟಿದ್ದ ಅವ.
ಹೌದು ಹೌದು.
ನಿಮ್ಮ ಹೆಣ್ಮಕ್ಳು ತಗದೇನ ಚಿತ್ತೊಪ್ಪರೆ ದ್ಯಾಸೊಪ್ಪರೆ.
ಹೌದು ಹೌದು.
ಅವಾಗ ಭಕ್ತಿದಿಂದ ನಮ್ಮ ಅಪ್ಪಗೆ ದುಡ್ಕೊಲಿಲ್ಲ, ನಿಮ್ಮ ಅವಾಗ ಮಕ್ಳು ಆಗಿಲ್ಲ.
ಹಾ ಹಾ
ಅವಾಗ ನಿಮ್ಮ ಹೆಣ್ಮಕ್ಳ ಸಂಬಂಧ ಗುಡಿ ಕಿತ್ತೊಗದಾರ.
ಹೌದು ಹೌದು.
ನೀ ಹೇಳಿದಂತ ಪುರಾಣದೊಳಗ ಬೇಕಾದ್ರೆ ಸಂಶಯ ಇತ್ತು, ಪುರಾಣ ತಗೊಂಬಂದು ಓದ್ಯಾಳ.
ಹೌದು ಹೌದು.
ಅಲ್ಲಿ ನಮ್ಮ ಅಪ್ಪಗಳ ಸಂಬಂಧ ಕಿತ್ತಿಲ್ಲ ಗುಡಿ, ಅದು ನಿಮ್ಮ ಅವ್ವನ ಸಂಬಂಧನ ಗುಡಿ ಕಿತ್ತಾರ.
ಹೌದು. ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಯಾಕಪ್ಪ ಅಂತ ಕೇಳಿದ್ರ ಮಾಸ್ತರ್ ನೀ ಕೇಳಿದ ಕುಲ ಆತಿ.
ಹೆಂಗ್ರಿಪ್ಪ? ಹೌದು.
ಈಗ ನೀ ಮಂಗಳವಾರ ಮಂಗಳವಾರ ನಿಮ್ಮ ಅವ್ವನ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೊಂಡಿ, ಹೆಂಗಾಗೈತೆ ದಗದ?
ಮಾಡ್ಕೊಂಡಾರಿ. ಹೆಂಗ?
ಅಲ್ಲಿ ಅಪ್ಪನೊಬ್ಬನ ಬಿಟ್ಟಿದಿ, ಮೇನ್ ಅಪ್ಪನ ಯಾಕೆ ತಗೊಲಿಲ್ಲ?
ಬಿಟ್ಟಾರಿ. ಹೌದು.
ಆ ಮಂಗಳ ಚಂಡಿಕ ಮೊದಲು ಬರ್ಬೇಕಾದ್ರೆ ಮಂಗಳರಾಜ ಅಂತಕ್ಕಂಥ ಒಬ್ಬಲ್ಲಿ ಅದಾನ.
ಹೌದು ಹೌದು.
ಏನು ನಿಮ್ಮ ಅವ್ವನ ಮೊದಲಿಗೆ ಪೂಜೆ ಆತಿ?
ಹಾ ಹಾ
ಅಪ್ಪ ಇದ್ದಾಗ ಪೂಜೆ ಆದ್ರೆ ಏನ್ ಅಪ್ಪ ಇಲ್ದ ಏನಾರ ಮೊದಲು ಪೂಜೆ ಆಗಿದ್ವು?
ಹೌದು.
ಆಕಿದಿ ಸದ್ಯ ಕಲಿಯುಗದಾಗ ಎಲ್ಲಿ ಪೂಜೆ ಆಗಾಕತ್ತ?
ಹೌದು.
ಯಾಕ ಈಗ ಹೆಂಗ ನಮ್ಮ ಅಪ್ಪನ ನಾ ಹೇಳೇನಿ, ನೀ ಕೇಳಿದ್ದು ಮೂರು ವಿಷಯ ಹೇಳಿದೇನೆ, ಹದಿನೆಂಟು ಪುರಾಣದಾಗ ನಾವು ಓದ್ಕೊಂಡ್ರ ಪ್ರಕಾರ ಹೇಳಿದೇನೆ.
ಹಾ ಹಾ ಹೌದು. ಹೌದು.
ಈಗ ನೀ ಏನಂದಿ, ಮಂಗಳವಾರ ನಮ್ಮ ಅವ್ವನ ಪೂಜೆ ಆಗತ್ತಿ, ಎಲ್ಲರಿಗೂ ವರ್ಷದಾಗ ಒಮ್ಮೆ ಸುಖ ಕೊಟ್ಟಿದ್ದಾಳು, ಅದಕ್ಕೆ ಮಂಗಳವಾರ ನಮ್ಮ ಅವ್ವನ ವಾರ ಅಂದಿ.
ಹೌದು. ಹೌದು.
ಅಲ್ಲಿ ಮಂಗಳರಾಜ ನಮ್ಮ ಅಪ್ಪಂದದಾನ.
ಹೌದು ಹೌದು.
ನಿಮ್ಮ ಹೆಣ್ಮಕ್ಳು ಅಷ್ಟ ಇಲ್ಲ.
ಇಲ್ಲ.
ನಾ ಹಾಡಿದ್ರಾಗ ಏನಾರ ನಿಮ್ಮ ಅವ್ವ ಅಂದಿತ್ತು ತಗೊಂಡು ಬಂದು ಹೇಳ.
ಹೌದು ಹೌದು.
ಇನ್ನು ಹಿಂಗ ನೋಡೋಣ, ಮಂಗಳವಾರ ಸದ್ಯ ನಿಮ್ಮ ಅವ್ವಂದ ಪೂಜೆ ಅಲ್ಲಿ ಆಗೈತಿ.
ಹಾ ಹಾ.
ಹಿಂದ ಹದಿನೆಂಟು ಪುರಾಣದಾಗ ಇರಬೇಕು.
ಹೌದ್.
ಈಗ ಒಟ್ಟ ಕಲಿಯುಗದಾಗು ನಿಮ್ಮ ಅವ್ವನ ಪೂಜೆ ಚಲೋ ಇರಬೇಕು.
ಹೌದ್ ಹೌದು.
ಸಂಧಿಗೆ ಒಂದು ಘರ್ಷಣೆ ಕೇಳಂದ್ರ ನಮ್ಮ ಕಮಿಟಿ ಗುರುಗಳು.
ಹೌದು.
ಈಗ ನೋಡು, ಎಲ್ಲಾರು ಈಗ ಹೆಣ್ಣು ಮಕ್ಕಳು ಕೊಡ್ತಿರ್ತಾರ.
ಹೆಂಗ? ಕೊಡ್ತಾರಲ್ಲ.
ಕನ್ಯಾದಾನ ಮಾಡ್ಬೇಕಾದ್ರೆ ಯಾರ್ಯಾರಿಗೆ ಅಧಿಕಾರ ಇರ್ತತಿ?
ಕನ್ಯಾದಾನ ಮಾಡ್ಬೇಕಾರ
ಯಾರ್ಯಾರಿಗೆ ಅಧಿಕಾರ ಅನ್ನೋದು ಇರ್ತತಿ ಅಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಐತಿ.
ಬಂದ್ರ ಒಡಿರಿ, ಬರ್ಲಿಕ್ಕೆ ನಮ್ಮನ್ನ ಹೊಳ್ಳಿ ಕೇಳ್ರಿ.
ಕೇಳ್ರಿ.
ನೋಡೋಣ, ಏನ ಇದು ಹುಡುಕಾಲಿ ಅಂದ ಸರಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಅಂದ ಹೌದ್.
ಇದಕ್ಕೆ ಬಂದು ಏನ್ ಮಾತಾಡ್ತಾರೆ, ಏನ್ ಹಾಡ್ತಾರ ನೋಡೋಣ ತಮ್ಮ.
ಹೆಂಗ್ ಕುಣಿತಾರ ಹೌದ್.